ಪೂರ್ಣಾವಧಿ ಸಿಎಂ ಹೇಳಿಕೆ ಪುನರುಚ್ಚರಿಸಿರುವಂಥದ್ದು ಯತೀಂದ್ರ. ನಾಯಕತ್ವ ವಿಚಾರದಲ್ಲಿ ಯಾವುದೇ ಜಗಳ ಇಲ್ಲ, ಲೀಡರ್ಶಿಪ್ ಬದಲಾವಣೆ ಇಲ್ವೇ ಇಲ್ಲ. ಈ ಬಗ್ಗೆ ಹೈಕಮಾಂಡ್ ಕ್ಲಿಯರ್ ಆಗಿ ಹೇಳಿದೆ. ಬೆಳಗಾವಿಯಲ್ಲಿ M L C doctor Yathindra ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ನೋಡಿದ್ರೆ ಒಂಥರ ಸ್ಟೇಟ್ಮೆಂಟ್ ಕೊಡ್ತಾರೆ, ಸಿಎಂ ಪುತ್ರ ನೋಡಿದ್ರೆ ಇನ್ನೊಂಥರ ಸ್ಟೇಟ್ಮೆಂಟ್ ಕೊಡ್ತಾರೆ. ಮೊನ್ನೆ ಕೊಟ್ಟಂಥ ಸ್ಟೇಟ್ಮೆಂಟಿಗೆ ಮತ್ತೆ ಅವರು ಇನ್ನೊಂದು ಸ್ವಲ್ಪ ಆ್ಯಡ್ ಆನ್ ಮಾಡಿ ಕೊಟ್ಟಿದ್ದಾರೆ. ಲೀಡರ್ಶಿಪ್ ಬದಲಾವಣೆ ಇಲ್ವೇ ಇಲ್ಲ, ಈ ಬಗ್ಗೆ ಹೈಕಮಾಂಡ್ ಕ್ಲಿಯರ್ ಆಗಿ ಹೇಳಿದೆ ಅಂತ ಹೇಳ್ತಾ ಇದ್ದಾರೆ M L C doctor Yathindra ಅವರು. ಮೊನ್ನೆ ಸಿ ಎಂ ಈ ಸ್ಟೇಟ್ಮೆಂಟ್ ಬಗ್ಗೆ ಕೇಳಿದಾಗ ಯತೀಂದ್ರ ಅವ್ರು ಹಿಂಗೆ ಹೇಳಿದ್ದಾರೆ ಅಂತ ಅದಕ್ಕೆ ಉತ್ತರಿಸಿರ್ಲಿಲ್ಲ.
Everything is clear. The uh, High Command has clearly said, High Command has clearly said, as of now there will be there will be no change in the leadership. No confusion, no change. As of There is no tussle of for C M post right now. I have already told you. Now everything is clear. The uh, High Command has clearly said, High Command has clearly said, as of now there will be there will be no change in the leadership. No confusion, no change. As of There is no tussle of for C M post right now. I have already told you. Now everything is clear. The uh, High Command has clearly said, High Command has clearly said, as
S, ಇದು Yathindra Siddaramaiah ಪ್ರತಿಕ್ರಿಯೆ ಆಗಿರುವಂಥದ್ದು. ಪೂರ್ಣಾವಧಿ ಸಿಎಂ ಹೇಳಿಕೆಯನ್ನು ಮತ್ತೊಮ್ಮೆ ಯತೀಂದ್ರ ಅವರು ಪುನರುಚ್ಚರಿಸ್ತಾ ಇದ್ದಾರೆ. ನಾಯಕತ್ವ ವಿಚಾರದಲ್ಲಿ ಯಾವುದೇ ಜಗಳ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಲೀಡರ್ಶಿಪ್ ಬದಲಾವಣೆ ಇಲ್ವೇ ಇಲ್ಲ ಅನ್ನೋದನ್ನ ಹೇಳ್ತಾ ಇರುವಂಥದ್ದು. ಈ ಬಗ್ಗೆ ಹೈಕಮಾಂಡ್ ಕ್ಲಿಯರ್ ಆಗಿ ಹೇಳಿದೆ ಅಂತ. ಹೈಕಮಾಂಡ್ ಈ ಲೀಡರ್ಶಿಪ್ ಇದೆಯೋ ಆರ್ ಇಲ್ವೋ, ಬದಲಾವಣೆಯೋ ಇನ್ನೊಂದೋ ಮತ್ತೊಂದೋ ಯಾರು ಮಾತಾಡಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದಾರೆ. ಸಿ ಎಂ ಮತ್ತು ಡಿ ಸಿ ಎಂ ಕೂಡ ಈ ವಿಚಾರದ ಬಗ್ಗೆ ಮಾತಾಡ್ತಾ ಇಲ್ಲ. ಬಟ್ ಇದೆಲ್ಲ ಗೊತ್ತಿರುವಂಥ ಯತೀಂದ್ರ ಅವರು ಪದೇ ಪದೇ ಇದೇ ವಿಚಾರವನ್ನು ಪ್ರಸ್ತಾಪಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅನ್ನೋದು ಗೊತ್ತಿಲ್ಲ. ಮೊನ್ನೆ ಈ ವಿಚಾರವನ್ನು ಪ್ರಸ್ತಾಪಿಸಿದಾಗ್ಲೂ ಸಿ ಎಂ ಬಳಿ ಯತೀಂದ್ರ ಅವರು ಹೀಗೆ ಹೇಳಿದ್ದಾರೆ ಸರ್ ಅಂದಾಗಲೂ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಬಟ್ ಈಗ ಯತೀಂದ್ರ ಅವರು ಅವರ ಸ್ಟೇಟ್ಮೆಂಟನ್ನು ಮತ್ತೊಮ್ಮೆ ಮಗದೊಮ್ಮೆ ಕೊಡ್ತಾ ಇರೋದು ಸಹಜವಾಗಿಯೇ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. Congress ನಲ್ಲಿ ಈಗ ತಾನೇ ಎಲ್ಲವೂ ಸರಿ ಹೋಗ್ತಾ ಇದೆ ಅಂತ ಇದೆ. ಇಂತಹ ಸಂದರ್ಭದಲ್ಲಿ ಈ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು ಸಹಜವಾಗಿ ಪ್ರಶ್ನೆ ಕಾರಣ ಆಗುತ್ತೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, Yathindra Siddaramaiah ಮತ್ತೊಮ್ಮೆ ಇದೇ ವಿಚಾರ ಹೇಳ್ತಾ ಇದ್ದಾರೆ, ನಾಯಕತ್ವದಲ್ಲಿ ಬದಲಾವಣೆ ಇಲ್ಲ, ಪೂರ್ಣಾವಧಿ ಸಿಎಂ ಅಂತ. ಮೊನ್ನೆ ಸಿಎಂ ಈ ಸ್ಟೇಟ್ಮೆಂಟಿಗೆ ರಿಯಾಕ್ಷನ್ ಕೊಡೋದಕ್ಕೆ ಬಯಸಿರ್ಲಿಲ್ಲ. ಯಾಕೆ ಪದೇ ಪದೇ ಯತೀಂದ್ರ ಅವರು ಈ ಸ್ಟೇಟ್ಮೆಂಟ್ ಅನ್ನ ಹೇಳ್ತಾ ಇದ್ದಾರೆ ಅಂತ?
ನೀತಿ, ಈಗ ಪ್ರಮುಖವಾಗಿ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಅಧಿವೇಶನ ಸಂದರ್ಭ ಕೂಡ ಒಂದು ನಾಯಕತ್ವದ ಬದಲಾವಣೆ ಚರ್ಚೆ ಜೋರಾಗಿ ನಡೀತಾ ಇರ್ತಕ್ಕಂಥದ್ದು. ನಿನ್ನೆಷ್ಟೇ ಸಿಎಂ siddaramaiah ಅವರು ಕೂಡ ಒಂದು ಡಿನ್ನರ್ ಮೀಟಿಂಗ್ ಕೂಡ ಭಾಗವಹಿಸಿದ್ರು. ಇದಾದ ಬೆನ್ನಲ್ಲೇ ಇವತ್ತು ಯತೀಂದ್ರ ಅವರು ಮತ್ತೊಮ್ಮೆ ಒಂದು ಏನು ಯಾವುದೇ ಕಾರಣಕ್ಕೂ ನಾಯಕತ್ವ ಬದಲಾವಣೆ ಇಲ್ಲ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನ ನಾನಲ್ಲ, ಸ್ವತಃ ಹೈಕಮಾಂಡ್ ಈ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ಯಾವುದೇ ರೀತಿಯ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಹೇಳುವ ಮೂಲಕ ಸಿಎಂ siddaramaiah ಪೂರ್ಣಾವಧಿ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳು ಇರ್ತಾರೆ ಅನ್ನುವಂತ ಒಂದು ಸಂದೇಶವನ್ನ ಯತೀಂದ್ರ ಅವರು ಒತ್ತಿ ಒತ್ತಿ ಹೇಳುವಂತದ್ದು. ಪ್ರಮುಖವಾಗಿ ನಾಯಕತ್ವ ಬದಲಾವಣೆ ಆಗುತ್ತೆ. ಅಧಿವೇಶನದ ಬಳಿಕ ಒಂದಿಷ್ಟು ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆಗಳು ನಡೆಯುತ್ತೆ. ಆ ನಿಟ್ಟಿನಲ್ಲಿ ಹೈಕಮಾಂಡ್ಗೆ ಇಬ್ಬರು ನಾಯಕರು ಹೋಗ್ತಾರೆ ಅನ್ನುವಂತ ವಿಚಾರಗಳು ಕೂಡ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಜೊತೆಗೆ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಅವರವರ ಆಪ್ತ ಶಾಸಕರು, ಸಚಿವರ ಏನು ಗೌಪ್ಯ ಸಭೆಗಳನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಇವೆಲ್ಲವುಗಳ ಮಧ್ಯೆ ಏನಂದ್ರೆ ಈಗ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಯತೀಂದ್ರ ಅವರು ಮತ್ತೊಮ್ಮೆ ಸ್ಫೋಟಕವಾದಂತ ಒಂದು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಇಲ್ವೇ ಇಲ್ಲ, ಇದನ್ನ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಅನ್ನುವಂಥ ಮಾತನ್ನ ಯತೀಂದ್ರ ಒತ್ತಿ ಒತ್ತಿ ಹೇಳುವಂತದ್ದು. ನಿಖಿ ನೀತಿ ಈ ಮೂಲಕ ಎಲ್ಲೋ ಒಂದ್ ಕಡೆ ಏನ್ ನಾಯಕತ್ವದ ವಿಚಾರಕ್ಕೆ ಸಾಕಷ್ಟು ಚರ್ಚೆಗಳೇನಾಗ್ತಾ ಇದಾವೋ ಆ ಚರ್ಚೆಗಳಿಗೆ ಬಹಳ ಪ್ರಮುಖವಾಗಿ ಇಲ್ಲಿ ಏನಂದ್ರೆ ಇತ್ತೀಚೆಗೆ ಹಾಡುವಂತ ಪ್ರಯತ್ನವನ್ನು ಯತೀಂದ್ರ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಯಾಕಂದ್ರೆ dk shivakumar Belagavi ಅಧಿವೇ ಅಧಿವೇಶನ ಬಂದಂತ ಎರಡನೇ ದಿನ ಏನಂದ್ರೆ ಇದು ತಾಮ್ರ ವಿಮಾನ ನಿಲ್ದಾಣದ ಬೆಂಬಲಿಗರು ಮುಂದಿನ ಮುಖ್ಯಮಂತ್ರಿ ಘೋಷಣೆ ಆಗ್ತಾರೆ. ಜೊತೆಗೆ ಏನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋದರ ಚಂದ್ರ ಜಾರಕಿಹೊಳಿ ಪೋಸ್ಟ್ ನಲ್ಲಿ ಮುಖ್ಯಮಂತ್ರಿ ಅಂತ ಹೇಳಿ ಒಂದು ಪೋಸ್ಟ್ ಮಾಡ್ತಾರೆ. ತದನಂತರ ಇದು ಟೈಪಿಂಗ್ ಮಿಸ್ಟೇಕ್ ಅನ್ನುವಂತ ಒಂದು ಏನು ಸ್ಪಷ್ಟನೆ ಕೊಡುವಂತ ಕೆಲಸ ಮಾಡ್ತಾರೆ. ಇದ ಇದಾದ ಬಳಿಕ ಏನಂದ್ರೆ ಈಗ ಯತೀಂದ್ರ ಏನು Yathindra Siddaramaiah ಮತ್ತೊಮ್ಮೆ ಈಗ ಏನು ಸ್ಪಷ್ಟಪಡಿಸಿರ್ತಕ್ಕಂಥದ್ದು ಏನಂದ್ರೆ ಯಾವುದೇ ಕಾರಣಕ್ಕೂ ನಾಯಕತ್ವ ಬದಲಾವಣೆ ಇಲ್ಲ, ಇದನ್ನ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳುವಂತ ಪ್ರಯತ್ನ ಮಾಡಿರ್ತಕ್ಕಂಥದ್ದು ನೀತಿ. ಇದು ಈಗ ಏನು ರಾಜಕೀಯದಲ್ಲಿ ಸಾಕಷ್ಟು ಸಂಚಲನಕ್ಕೆ ಸೃಷ್ಟಿ ಮಾಡಿರ್ತಕ್ಕಂಥದ್ದು ನೀತಿ.
ಫೈನ್, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
There is no tussle of, for C M post right now. I have already.